ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕರ್ನಾಟಕದಲ್ಲಿ ಕನ್ನಡದ ಸೂಪರ್ ಸ್ಟಾರ್ ದರ್ಶನ್ಗೆ ಬಿಗ್ ರಿಲೀಫ್, ಜಾಮೀನು ಸಿಗೋ ಮೂಲಕ ಹೈಕೋರ್ಟ್ ಇಂದ ಬಿಗ್ ರಿಲೀಫ್. ಅತ್ತ pan India super star Allu Arjun arrest ಆಗಿರೋದು ಈಗ ಕೋಲಾಹಲವನ್ನೇ ಸೃಷ್ಟಿ ಮಾಡಿದೆ, ರಾಜಕೀಯ ಜಟಾಪಟಿಗೆ ಸಾಕ್ಷಿಯಾಗಿದೆ. Allu Arjun arrest ಹಿಂದೆ ದೊಡ್ಡ ಕೈ ಇದೆಯಾ? ದೊಡ್ಡ ನಾಯಕ ಇದ್ದಾರಾ? ಬಿಗ್ ಲೀಡರ್ಗಿರುವ ಆತಂಕವೇ ಈ ಅರೆಸ್ಟ್ಗೆ ಕಾರಣ ಆಯ್ತಾ? Allu Arjun ಹಾಗಾದ್ರೆ ಯಾವ ರಾಜಕಾರಣಿಯ ಜೊತೆ ಲಿಂಕ್ ಅಲ್ಲಿದ್ರು? ಇದು ಈ ಎಲ್ಲ ಬೆಳವಣಿಗೆಗೆ ಕಾರಣ ಆಯ್ತಾ? ಪತ್ರ ಬಿಟ್ಟು ಮುಗಿಬಿದ್ದ ಅಭಿಮಾನಿಗಳು Allu Arjun ಬೆನ್ನಿಗೆ ದೊಡ್ಡ ಮಟ್ಟದಲ್ಲಿ ಜನಸಾಗರ ಕೂಡ ಈಗ ನಿಂತಿದೆ. ಮಾಹಿತಿ ಮುಂದೆ ಇಡ್ತಾ ಇದೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಒಂದ್ ಕಡೆ ದರ್ಶನ್ ತೂಗುದೀಪ್ ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಬಿಗ್ ರಿಲೀಫ್ ಸಿಕ್ಕಿದೆ ಇಷ್ಟು ದಿನಗಳ ಜೈಲುವಾಸದ ಬಳಿಕ. ಅಂದ್ರೆ ದರ್ಶನ್ ಸದ್ಯ ಬೇಲ್ ಮೇಲೆ ಇದ್ರು ಮೆಡಿಕಲ್ ರೀಸನ್ಸ್ಗೆ, ಈಗ ಅವ್ರಿಗೆ ಹೈಕೋರ್ಟಿಂದಾನೇ ಬೇಲ್ ಆಗಿದೆ. ಸೊ ಬಿಗ್ ರಿಲೀಫ್ ಇದು. ಅತ್ತ Allu Arjun ಇನ್ ಆಗಿದ್ದಾರೆ, ಇವ್ರು ಔಟ್ ಆಗಿದ್ದಾರೆ, ಅಲ್ಲಿ ಇನ್ ಆಗಿದ್ದಾರೆ. Allu Arjun arrest ದೊಡ್ಡ ಮಟ್ಟದಲ್ಲಿ ಆಂಧ್ರ, telangana ಮತ್ತು ದೇಶವ್ಯಾಪಿ ಇದು ದೊಡ್ಡ ಚರ್ಚೆ ಕಾರಣ ಆಗಿದೆ. ಪ್ಯಾನ್ ಇಂಡಿಯಾ ಸೂಪರ್ ಸ್ಟಾರ್, ಅದರಲ್ಲೂ pushpa two ಮೂವಿ ಕೆಲವೇ ದಿನಗಳಲ್ಲಿ ರಿಲೀಸ್ ಆದ ಕೆಲವೇ ಕೆಲವು ದಿನಗಳಲ್ಲಿ ಸಾವಿರ ಕೋಟಿ ದಾಖಲೆಯನ್ನು ಒಡಿಸ್ ಮಾಡಿಬಿಟ್ಟಿದೆ. ಯಾರು ಕಲ್ಪಿಸ್ಕೊಳ್ಳೋದಕ್ಕಾಗದಂತ ಪುಷ್ಪ ಫೀವರ್ ಆವರಿಸ್ಕೊಂಡಿದೆ, ನೋಡ್ತಾ ಇದೀವಿ ನಾವು. ಹೀಗಿರುವಾಗ Allu Arjun arrest ಆಗಿರೋದ್ರ ಹಿಂದೆ ಬಹುದೊಡ್ಡ ರಾಜಕೀಯ ಷಡ್ಯಂತ್ರವಿದೆ ಅಂತ ಆರೋಪ ಕೇಳಿ ಬರ್ತಾ ಇರೋದು. ಮತ್ತು ಹಲವಾರು ವಿಚಾರಗಳು ಇಲ್ಲಿ, ಹಲವಾರು ಆಯಾಮಗಳು ತೆರೆದುಕೊಳ್ತಿದ್ದಾವೆ. ಒನ್ ಬೈ ಒನ್ ನೋಡ್ತಾ ಹೋಗೋಣ. Revanth Reddy ಮತ್ತು ಕಾಂಗ್ರೆಸ್ Allu Arjun ಮೇಲಿನ ಸಿಟ್ಟಿನಿಂದಾಗಿ Allu Arjun ರಾಜಕಾರಣಕ್ಕೆ ಎಂಟ್ರಿ ಕೊಡ್ತಾರಾ ಅನ್ನುವಂತಹ ಇನ್ ಇನ್ಫೀರಿಯಾರಿಟಿಯಿಂದಾಗಿ ಈ ರೀತಿ ಮಾಡ್ತಾ, ಅಥವಾ ಅಂಥ ಸುಳಿವು ಸಿಕ್ಕಿದ್ರಿಂದಾಗಿ Revanth Reddy ಬೇಕಂತಾನೆ ಅರೆಸ್ಟ್ ಮಾಡಿಸಿದ್ರ ತಮ್ಮ ಹುಳುಕನ್ನ ಮುಚ್ಚಿಕೊಳ್ಳೋಕೆ ಅನ್ನುವ ಆರೋಪ ಕೇಳಿ ಬಂದಿದೆ. ಈಗ ಮುಗಿಬಿದ್ದಿದ್ದಾರೆ ಫ್ಯಾನ್ಸ್ ಮತ್ತು ಬೇರೆ ಬೇರೆ ಪಕ್ಷಗಳು. ಬಿಜೆಪಿ ತಿರುಗೇಟು ಕೊಡ್ತಾ ಇದೆ, ಆ ಕಡೆ ವೈ ಎಸ್ ಆರ್ ಪಕ್ಷ, ಬಿ ಆರ್ ಎಸ್ ಎಲ್ಲ Allu Arjun ಬೆನ್ನಿಗೆ ನಿಂತು ಮುಗಿಬೀಳ್ತಿರೋದು. ಯಾಕಂದ್ರೆ Allu Arjun ಬೆನ್ನಿಗಿರುವ ಫ್ಯಾನ್ ಜನಸಾಗರ, ಅದು ಅವ್ರಿಗೆ ವೋಟ್ ಬ್ಯಾಂಕ್ ಆಗಿಯೂ ಕೂಡ ಅನುಕೂಲ ಆಗುತ್ತೆ. ಹಾಗಾಗಿ ಈಗ ರಾಜಕೀಯ ಜಟಾಪಟಿ ಶುರುವಾಗಿದೆ. ಅದರಲ್ಲೂ ಮನೆಗೆ ಬಂದು ರೂಮಿಗೆ ನುಗ್ಗಿ ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಈಗ ಹದಿನಾಲ್ಕು ದಿನ ಜುಡಿಷಿಯಲ್ ಕಸ್ಟಡಿಗೂ ಕೂಡ ಆದೇಶ ಆಗಿದೆ. ಆ ಚಂಚಲಗುಡ್ಡ ಜೈಲು ಪಾಲಾಗಿದ್ದಾರೆ Allu Arjun. ಅಂದ್ರೆ ನಮ್ಮ ಪರಪ್ಪನ ಅಗ್ರಹಾರ ರೀತಿಯಲ್ಲಿ ಜೈಲು ಪಾಲಾಗಿದ್ದಾರೆ, ಹದಿನಾಲ್ಕು ದಿನಗಳ ಕಾರಾಗೃಹ ವಾಸ. ಇಷ್ಟೆಲ್ಲ ನಡೀತಿದೆ ಅಂದ್ರೆ ಇಲ್ಲೇನೋ ಇದೆ ಅನ್ನುವಂಥ ಆರೋಪವನ್ನು ಮಾಡ್ತಿರೋದು Revanth Reddy ವಿರುದ್ಧ ಮುಗಿಬೀಳ್ತಾ ಇರೋದು. ನೋಡಿ, ಲೆಟರ್ ಬಿಟ್ಟು ಈಗ ಮುಗಿಬೀಳ್ತಿರೋದು. Allu Arjun ಇದಕ್ಕೆ ಹೇಗೆ ಕಾರಣರಾಗ್ತಾರೆ? ಕಾಲ್ ತುಳಿತ ಆಗಿದೆ, ಮಹಿಳೆಯೊಬ್ಬರ ಸಾವಾಗಿದೆ, ಫ್ಯಾನ್ ಸಾವು ಬಹಳ ನೋವಿನ ವಿಚಾರ ಮತ್ತು ಅದರ ಜವಾಬ್ದಾರಿ ಯಾರು ಹೊರಬೇಕು ಅನ್ನೋ ಪ್ರಶ್ನೆ ಖಂಡಿತ ಇದೆ. ಆದ್ರೆ Allu Arjun arrest ಮಾಡಿರೋದು ಸರಿ, ಅಲ್ಲಿ ಈವೆಂಟ್ ಅನ್ನು ಆರ್ಗನೈಸ್ ಮಾಡಿರ್ತಾರೆ ಮತ್ತು ಅದಕ್ಕೆ ಪರ್ಮಿಷನ್ ಕೊಟ್ಟಿರುತ್ತೆ ಸರ್ಕಾರ, ಪೊಲೀಸರ ಅನುಮತಿ ಸಿಕ್ಕಿರುವ ಲೆಟರ್ ಅನ್ನ ಬಿಟ್ಟು ಈ ರೀತಿ ಪ್ರಶ್ನೆ ಮಾಡ್ತಿರೋದು ಸರ್ಕಾರಕ್ಕೆ. ಹೀರೋ ಹೀರೋಯಿನ್ ಮತ್ತು ಇನ್ನಿತರರು ಆ ಥಿಯೇಟರ್ಗೆ ಅವತ್ತು ಬರೋದು, ಸಿನಿಮಾ ನೋಡುವಂಥ ಕಾರ್ಯಕ್ರಮ ಮುಂಚೆನೆ ನಿರ್ಧರಿತ ಆಗಿರೋದು ಮತ್ತು ಅದಕ್ಕೆ ಪರ್ಮಿಷನ್ ಆಗಿದೆ. ಪರ್ಮಿಷನ್ ಕೊಟ್ಟ ಮೇಲೆ ಜವಾಬ್ದಾರಿ ಯಾರದ್ದು ಅನ್ನುವಂಥ ಆಕ್ರೋಶ ಈಗ ಸ್ಫೋಟವಾಗಿದೆ. ಆ ಪ್ರಶ್ನೆಯನ್ನ ಕೇಳ್ತಿದ್ದಾರೆ ಸೋಷಿಯಲ್ ಮೀಡಿಯಾದಲ್ಲಿ, ಎಲ್ಲೆಡೆ ಇದು ಸದ್ದು ಮಾಡ್ತಿದೆ. ಸರಿ, ಪರ್ಮಿಷನ್ ಕೊಟ್ಟ ಮೇಲೆ ಪರ್ಮಿಷನ್ ಕೊಟ್ಟವರು ಜವಾಬ್ದಾರಿ ಹೊರಬೇಕು ಮತ್ತು ಆರ್ಗನೈಸ್ ಮಾಡಿದವರು, ಆ ಕಾರ್ಯಕ್ರಮದ ಸಂಘಟಕರು ಪೊಲೀಸರಿಗೆ ಸರಿಯಾಗಿ ಇನ್ಫಾರ್ಮ್ ಮಾಡಿ ಜವಾಬ್ದಾರಿಯನ್ನು ಹೊರಬೇಕು. ಆದ್ರೆ ಇಲ್ಲಿ Allu Arjun arrest ಮಾಡ್ಕೊಂಡು ಮನೆಗೆ ನುಗ್ಗಿ ಬೆಡ್ರೂಮ್ಗೆ ಹೋಗಿ Allu Arjun arrest ಮಾಡ್ಕೊಂಡು ಹೋಗ್ತಾರೆ ಅಂದ್ರೆ ಇದ್ರ ಹಿಂದೆ ಬಹುದೊಡ್ಡ ರಾಜಕೀಯ ಇದೆ ಮತ್ತು ಅವರ ಈ ಅಬ್ಬರ ಆರ್ಭಟವನ್ನ ನೋಡೋದಕ್ಕೆ ಸಾಧ್ಯವಾಗದವರು, ಕಂಗಾಲಾಗಿರೋರು ನಾಳೆ ರಾಜಕೀಯಕ್ಕೆ ಇವರು ಬರ್ತಾರೆ ಅನ್ನುವಂಥ ಹಿಂಟ್ ಸಿಕ್ಕಿ ಹಿಂಗ ಮಾಡಿದ್ದಾರೆ ಅನ್ನುವಂಥ ಮಾತು ಕೂಡ ಚರ್ಚೆಯಾಗ್ತಿದೆ ಈಗ. ಆದ್ರೆ ಅದು ಅಂಥದ್ದೇನೂ ಇಲ್ಲ, Allu Arjun ರಾಜಕೀಯಕ್ಕೆಲ್ಲ ಬರಲ್ಲ ಅನ್ನುವಂಥ ಕ್ಲಾರಿಫಿಕೇಶನ್ ಕೂಡ ಅವ್ರ ಕಡೆಯವ್ರು ಕೊಡ್ತಿದ್ದಾರೆ. Y S R C P ಪರವಾಗಿ ಇವರು ಪ್ರಚಾರ ಮಾಡಿದ್ರು ಹಿಂದಿನ ಚುನಾವಣೆಗಳಲ್ಲಿ ಅನ್ನೋದೊಂದು ಅಸಮಾಧಾನ, ರಾಜಕೀಯ ಜಿದ್ದು ಈ ಘಟನೆಯ ಹಿಂದಿದೆಯಾ? ಅಂದ್ರೆ ಆಂಧ್ರದಲ್ಲಾದ್ರೂ ಇಲ್ಲೂ ಬೇರೆ ಒಳಗೆ ಒಳಗಿನ ಯಾವುದೋ ಬೇರೆ ಎಳೆಗಳಿವೆ ಅನ್ನೋ ರೀತಿ ಚರ್ಚೆ ಆಗ್ತಿರೋದು. ನಂಬರ್ ಒನ್, ಆಂಧ್ರದ ಆಡಳಿತ ಪಕ್ಷ ಈಗ ಎನ್ ಡಿ ಎ ಅಲ್ಲಿ ಆಡಳಿತದಲ್ಲಿರೋದಲ್ವಾ, ಪವನ್ ಕಲ್ಯಾಣ್ಗೆ ಜನಸೇನಾಗ ಆಗ್ತಿರ್ಲಿಲ್ಲ ಅನ್ನೋದೊಂದು ಮಾತು ಚರ್ಚೆಗೆ ಬರ್ತಿದೆ. ಗೊತ್ತಿಲ್ಲ, ಪವನ್ ಕಲ್ಯಾಣ್ ಫ್ಯಾನ್ಸ್ ಈ ಮೂವಿಯಿಂದ ದೂರ ಇದ್ದಾರೆ, Y S R C P ಜೊತೆಗೆ ಇವ್ರು ಗುರುತಿಸ್ಕೊಂಡಿದ್ರು, ರಾಜಕೀಯ ಮತ್ತು ಇನ್ನಿತರ ಕಾರಣಗಳಿಂದ ಅಲ್ಲೊಂದು ಜಿದ್ದಿತ್ತು ಆಂಧ್ರದ್ದಿದು ಲೆಕ್ಕಾಚಾರ. ಇಲ್ಲಿ telanganaದಲ್ಲಿ ಇವರು ರಾಜಕೀಯಕ್ಕೆ ಎಂಟ್ರಿ ಕೊಟ್ರೆ ಅನ್ನುವ ವಿಷಯ. ಸೊ ಒಳಗೊಳಗಿನ ಹಲವು ಲಿಂಕ್ಗಳಿವೆ ರಾಜಕೀಯ ಜಟಾಪಟಿಯಲ್ಲಿ. ಸೂಪರ್ ಸ್ಟಾರ್ನ ಈಗ ಕಂಬಿ ಹಿಂದೆ ಹಾಕಲಾಗಿದೆ ಅನ್ನುವಂಥ ಆರೋಪ ಕೇಳಿ ಬರ್ತಿದೆ. ಆ ಲೆಟರ್ ಇಟ್ಟು ಕೇಳ್ತಿದ್ದಾರೆ Revanth Reddy ಅವರೇ, ನಿಮ್ಗೆ ಯಾಕೆ ಭಯ ಇಷ್ಟೊಂದು, Allu Arjun ಅಬ್ಬರ ನಿಮ್ಗೆ ಅಷ್ಟು ನಡುಕ ಹುಟ್ಟಿಸಿದೆಯಾ ಅನ್ನೋ ಪ್ರಶ್ನೆಗಳನ್ನ ಮಾಡ್ತಿದ್ದಾರೆ Allu Arjun ಬೆನ್ನಿಗೆ ನಿಂತವರು. ಅಷ್ಟೇ ಅಲ್ಲ, ಆ ಲೆಟರ್ ಬಿಡ್ತಿದ್ದಾರೆ. ಸರಿ, ಪರ್ಮಿಷನ್ ಕೊಟ್ಟ ಮೇಲೆ ಯಾಕೆ ಅರೆಸ್ಟ್ ಮಾಡಿದ್ರಿ, ಯಾರನ್ನ ಅರೆಸ್ಟ್ ಮಾಡಿದ್ರಿ? ಅದು ಇಪ್ಪತ್ತೈದು ಲಕ್ಷ ಆ ತೀರ್ಕೊಂಡವ್ರ ಮನೆಯವ್ರಿಗೆ ಹೋಗಿ ಎಲ್ಲ ಜವಾಬ್ದಾರಿ ಹೊತ್ಕೊಳ್ಳೋ ರೀತಿ ಮಾತುಕತೆ ಮಾಡೋ ತನಕ ಆಗಿದೆ. ಇವರು ಕೋರ್ಟ್ಗೆಲ್ಲ ಅರ್ಜಿ ಹಾಕೊಂಡಿದ್ದಾರೆ, ಇಷ್ಟು ನಡುವೆ ಅರೆಸ್ಟ್ ಆಗ್ಬಿಟ್ಟಿದೆ ಈಗ. ಸೊ Revanth Reddy ಅವರು ಇಲ್ಲಿ ಏನೋ ಒಂದು ಉದ್ದೇಶ ಇಟ್ಕೊಂಡಿದ್ದಾರೆ ಅನ್ನುವ ಆರೋಪವನ್ನ ಬೇರೆ ಪಕ್ಷಗಳು ಮಾಡ್ತಿರೋದು, ರಾಜಕೀಯ ಸ್ವರೂಪವನ್ನ ಇದು ಪಡ್ಕೊಂಡಿದೆ, ಬಟ್ ಅಂಥದ್ದೇನೂ ಇಲ್ಲ, ಎಲ್ಲರಿಗೂ ಒಂದೇ ನ್ಯಾಯ ಅಂತ Revanth Reddy ಹೇಳ್ತಾ ಇದ್ದಾರೆ. ಮತ್ತೊಂದ್ ಕಡೆ ನೋಡಿ, ಚಂದ್ರಬಾಬು ನಾಯ್ಡು ಅವರ ರ್ಯಾಲಿ, ರಾಜಕೀಯ ಕಾರ್ಯಕ್ರಮಗಳಲ್ಲಿ ಎಷ್ಟು ಜನ ತೀರ್ಕೊಂಡವರು ಅನ್ನೋ ಪ್ರಶ್ನೆಯನ್ನು ಮಾಡ್ತಿರೋದು. ಎಂಟು ಹತ್ತು ಜನರ ಜೀವ ಹೋಗಿದೆ, ಬೇರೆ ಬೇರೆ ಕಡೆಗಳಲ್ಲಿ ಇಂಥ ಘಟನೆ ಆಗಿದೆ. ಆಗ ಚಂದ್ರಬಾಬು ನಾಯ್ಡು ಅವ್ರನ್ನ ಕರ್ಕೊಂಡು ಹೋಗಿ ಜೈಲಿಗೆ ಕೂರಿಸ್ಕೊಂಡ್ರ ಅಥವಾ ಬೇರೆಯವ್ರನ್ನ ಹೊಣೆಗಾರರನ್ನಾಗಿ ಮಾಡಿದ್ರ? ರಾಜಕಾರಣಿಗಳಿಗೆ ಒಂದು, ಇವ್ರಿಗೆ ಸೂಪರ್ ಸ್ಟಾರ್ಗೆ ಅಥವಾ ಸಿನಿಮಾ ನಟರಿಗೆ, ಜನಸಾಮಾನ್ಯರಿಗೆ ಒಂದು ನ್ಯಾಯನ ಅನ್ನುವಂಥ ಆಕ್ರೋಶವು ವ್ಯಕ್ತವಾಗ್ತಿದೆ. ಇದು ಆಂಧ್ರ telangana ಎರಡೂ ಕಡೆ ಲಿಂಕ್ ಇರುವಂಥ ವಿಚಾರ, ಒಂದ್ ಕಡೆ ಮಾತ್ರ ಅಲ್ಲ, ಎರಡೂ ಕಡೆ ದೊಡ್ಡ ಮಟ್ಟದಲ್ಲಿ ರಾಜಕೀಯಕ್ಕೂ ಪ್ರಭಾವ ಬೀರಬಲ್ಲ ವಿಚಾರ. Allu Arjunಗಿರುವಂತಹ ಅಭಿಮಾನಿ ಬಳಗ ಎಷ್ಟು ದೊಡ್ಡದು ಅನ್ನೋದು ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಈಗಂತೂ ಆ ತೆಲುಗು ಬೌಂಡ್ರಿ ದಾಟಿ ದೇಶವ್ಯಾಪಿ ಅದು ಕಿಚ್ಚು ಹೊತ್ಕೊಂಡು ಬಿಟ್ಟಿದೆ. ಪುಷ್ಪ ಕ್ರೇಜ್ ಆ ಥರ ಆವರಿಸ್ಕೊಂಡಿದೆ. ಈ ಟೈಮಲ್ಲಿ ಅರೆಸ್ಟ್ ಮಾಡಿರೋದು ಆಕ್ರೋಶಕ್ಕೆ ಗುರಿಯಾಗಿದೆ. ಇದರ ಹಿಂದೆ ಯಾವ ರಾಜಕೀಯ ಲೆಕ್ಕಾಚಾರವನ್ನ ಹಾಕೊಂಡಿದ್ದಾರೆ ಅಂತ ಆಕ್ರೋಶ ವ್ಯಕ್ತವಾಗ್ತಿರೋದು. KTR ಎಲ್ಲ ಮುಗಿಬಿದ್ದಿದ್ದಾರೆ. Revanth Reddy ಈ ರೀತಿ ಆತಂಕಕ್ಕೊಳಗಾಗಿ Allu Arjun ಒಬ್ರು ನ್ಯಾಷನಲ್ ಅವಾರ್ಡ್ ವಿನ್ನರ್, ಇಷ್ಟು ದೊಡ್ಡ ಸ್ಟಾರ್ನ ಈ ಘಟನೆಗೆ ಹೊಣೆಗಾರರನ್ನಾಗಿ ಮಾಡ್ತಾರೆ. ಪರ್ಮಿಷನ್ ಕೊಟ್ಟ ಕಾರ್ಯಕ್ರಮದಲ್ಲಿ Allu Arjunನ ಹೊಣೆಗಾರರನ್ನಾಗಿ ಮಾಡ್ತಾರೆ ಅಂದ್ರೆ Revanth Reddy ಈ ರೀತಿ ಭಯಭೀತರಾಗಿದ್ದಾರೆ ಅಂತ ಅಂದ್ಕೊಂಡಿರ್ಲಿಲ್ಲ ಅಂತೆಲ್ಲ ವಾಗ್ದಾಳಿ ನಡೆಸ್ತಾ ಇದ್ದಾರೆ. ಒಟ್ನಲ್ಲಿದು ದೊಡ್ಡ ಜಟಾಪಟಿ ಕಾರಣ ಆಗಿದೆ. ಪುಷ್ಪ ಸಂಭ್ರಮಾಚರಣೆಯ ಹೊತ್ತಲ್ಲಿ Allu Arjunಗೆ ಆಘಾತ ಎದುರಾಗಿದೆ. ಕಾದ್ ನೋಡ್ಬೇಕು ಇದಕ್ಕೆ ಯಾವ ರೀತಿ ತಿರುವು ಸಿಗುತ್ತೆ ಅಂತ. ಪಿ ಐ ಎಲ್ ಹಾಕೋಕ್ ಕೂಡ ವಕೀಲರೆಲ್ಲ ತಾವೇ ತಾವಾಗಿ ಮುಂದೆ ಬರ್ತಿದ್ದಾರೆ. ಇಲ್ಲಿ ಹೆಂಗೆ ಇವ್ರ ಜವಾಬ್ದಾರಿ ಹೊರ್ ಹೊರಬೇಕಾಗತ್ತೆ? ಮಾನವೀಯತೆ ದೃಷ್ಟಿಯಿಂದ ಜವಾಬ್ದಾರಿ ಹೊರೋದು ಬೇರೆ, ಆದ್ರೆ ಕಾನೂನಾತ್ಮಕವಾಗಿ ಇವ್ರ ತಲೆ ಕಟ್ಟುವ ಸಾಧ್ಯವೇ ಇಲ್ಲ. ಪಿ ಐ ಎಲ್ ಹಾಕಿ ಈ ಕೂಡಲೇ ಅವ್ರಿಗೆ ನ್ಯಾಯ ಕೊಡಿಸ್ತೀವಿ ಅಂತೆಲ್ಲ ಅಲ್ಲಿ ರೆಡಿ ಆಗಿಬಿಟ್ಟಿದ್ದಾರೆ. ಸೊ Revanth Reddy ಅವರ ಈ ಕ್ರಮ ಅಂದ್ರೆ ಈ ನಿರ್ಧಾರ ಕಾಸ್ಟ್ಲಿ ಆಗುತ್ತಾ ಅಥವಾ ದಿಟ್ಟ ನಡೆ ಅಂತ ಬೆನ್ನು ತಟ್ಟಿಸ್ಕೊಳ್ತಾರಾ ನೋಡ್ಬೇಕು. ಮಾಹಿತಿ ನಿಮ್ಗೆ ಇಷ್ಟ ಆಗುತ್ತೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.